ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಶಿಕ್ಷಣವನ್ನು ಕೊಡಬೇಕು, ವೈದ್ಯಕೀಯ ಶಿಕ್ಷಣ ಅಂತಕ್ಕಂಥದ್ದು ನಿಮ್ಮ ಹತ್ರ ಏನಾದರೂ ಮಾನವೀಯತೆ ಇತ್ತಂದ್ರೆ ನೇರವಾಗಿ ಮುಖ್ಯಮಂತ್ರಿ ಬಳಿ ಹೋಗಿ ವಿದ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಕರೆಸಿ, ಪ್ರಾಥಮಿಕ ಆರೋಗ್ಯ ಸಚಿವರನ್ನ ಕರೆಸಿ, ನೋಡಪ್ಪ ನಮ್ಮ ಜಿಲ್ಲೆ ಅನ್ಯಾಯ ಮಾಡಕತ್ತೀರಿ, ನಮ್ಮ ವಿರುದ್ಧ ಇವತ್ತು ದೊಡ್ಡ ಪ್ರಮಾಣ ಚಳವಳಿ ನಡೆದಿದೆ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ವಿಜಯಪುರ ನಗರದಲ್ಲಿ ನಮ್ಗೆ ತಿರುಗಾಡಕ್ಕೆ ತೊಂದರೆ ಆಗ್ತದೆ, ನಾಳೆ ನಮ್ಮ ಹತ್ತಾರು ಜನ ಹೊಡಿತಾರೆ, ನೀವು ಕೂಡ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನ ನಡೆಸ್ತೈತೆ ಘೋಷಣೆ ಮಾಡ್ರಿ, ಇಲ್ಲೇ ಇದ್ರೆ ಸಾಮೂಹಿಕ ರಾಜೀನಾಮೆ ಕೊಡ್ತೈತೆ ಕೊಡು, ರಾಜೀನಾಮೆ ತೀಸುವಂತ ಕೆಲಸ ಮಾಡ್ರಿ. ನಿಮ್ಗೆ ಗಂಡಸನ ಇದ್ರೆ ನಿಮ್ಗೆ ಅಧಿಕಾರ ಬೇಕಾಗಿಲ್ಲ, ರೈತ ಜನ ಹಾಳಾಗೋಲ್ಲಕ್ಕ ನಮ್ಗೆ ಅಧಿಕಾರ ಬೇಕು, ಕೋಟಿ ಕೋಟಿ ಹಣ ಬೇಕು ಲೂಟಿ ಮಾಡಿ. ಇದು ಒಂದೇ ನೀವು ಬೇಕಾಗಿರೋ ಗತ್ತ ಜನರು ಎಲ್ಲಿ ಹಾಳಾಗಿ ಹೋಗ್ಯಾರ, ಹಾಳಾಗಿ ಹೊಂಟಿದಾರ ಅಂತಕ್ಕಂಥ ಕನಿಷ್ಠ ಜ್ಞಾನ ಇಲ್ಲ ನಿಮಗೆ. ಹೋರಾಟಗಾರರು ಇವತ್ತ ಮನಸ್ಸು ನೋಡ್ಸಾಕತ್ತೀರಿ, ನಮ್ಮ ಶಕ್ತಿ ನೋಡಾಕತ್ತೀರಿ ನೀವು. ಎಷ್ಟು ದಿವ್ಸ ಕೂಡ್ತಾರ ಕೂಡ್ಲಿ ಏತ್ ಹೋಗ್ತಾರ ನೀವು ಏನೋ ತಿಳ್ಕೊಂಡಿದ್ರೆ ನಿಮ್ದು ಮೂರ್ಖತನ ಇದು. ಈಗಾಗಲೇ ಘೋಷಣೆ ಮಾಡಿದೇವೆ ನಾವು ವೇದಿಕೆ ಮೇಲೆ ಹಲವಾರು ಬಾರಿ. ಏನಾದ್ರೂ ಈ ಹೋರಾಟ ನಾವು ಹಿಂದೆ ತೆಗಿಬೇಕಾದ್ರೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಅಧೀನದಲ್ಲಿ ನಡೆಸ್ತೇವೆ ತಿಳ್ಕೊಂಡು ಹೇಳಿ ಪಿ ಪಿ ಮಾದರಿಯನ್ನ ನಾವು ಕೈ ಬಿಡ್ತೇವೆ ಅಂತ ಸರ್ಕಾರದ ಸ್ಪಷ್ಟ ಆದೇಶ ಆಗಿ ಆದೇಶ ಪ್ರತಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಕೈಗೆ ಬಂದಾಗ ಮಾತ್ರ ಈ ಹೋರಾಟ ನಿಲ್ತದೆ. ಆದೇಶ ತೆಗೆದುಕೊಂಡು ಹೊರಗೆ ಹೋಗಕ್ಕೆ ಹೊರತಾಗಿ ನಮ್ಮ ಹೆಣ ಹೋಗ್ತೇವೆ, ಹಂಗೆ ಬಿಡಲ್ಲ, ಇದ್ರ ತೀರ್ಮಾನ ಆಗಿದೆ. ಸಾವು ಬರೋದು ಒಂದೇ ಸಲ, ಎರಡೆರಡು ಸತ್ತ ಸತ್ತಿಲ್ಲ ಯಾರು ಜಗತ್ನಾಗ. ಒಂದ್ ಸಲ ಏನಾಗ್ತದೆ ಇತಿಹಾಸ ರೀ. ಯಾಕಂದ್ರೆ ಬಿಜಾಪುರ ಜಿಲ್ಲೆ ಅಂತಂದ್ರೆ ಬಸವಣ್ಣನವರು ಹುಟ್ಟಿರ್ತಕ್ಕಂಥ.